Hello friends, welcome back to the channel Jobs Files in Kannada. Yes, ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿರುವಂತಹ ಇಂಜಿನಿಯರಿಂಗ್ ಮತ್ತು ಗ್ರೂಪ್ ಬಿ ಈ ಕಿರಿಯ ಸಹಾಯಕ ಗ್ರೂಪ್ ಸಿ ಹುದ್ದೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಡೇಟ್ ಮಾಡುವಂಥ ಜಾಬ್ನ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ, ಎಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಏನಿದೆ ಇಲ್ಲಿರುವಂತಹ ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಮೂಲಕ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿರುವಂಥದ್ದು ನೋಡ್ಬೋದು ನೀವಿಲ್ಲಿ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಇಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಬಗ್ಗೆ ನೋಡೋದಾದರೆ, ಸಹಾಯಕ ಅಭಿಯಂತರರು ಸಿವಿಲು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇದು ವೇತನ ಶ್ರೇಣಿ 53,250ರಿಂದ ಪ್ರಾರಂಭವಾಗುತ್ತೆ. ಹುದ್ದೆಯ ಸಂಖ್ಯೆ 13, 13 ಹುದ್ದೆ ಖಾಲಿ ಇದೆ. ಇನ್ನು ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್, ಇದು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇದು ಕೂಡ ಅಷ್ಟೇ 53,250ರಿಂದ ಸ್ಯಾಲ್ರಿ ಪ್ರಾರಂಭವಾಗುತ್ತೆ. ಟೋಟಲ್ 4 ಪೋಸ್ಟು ಖಾಲಿ ಇರುವಂಥದ್ದು. ಇನ್ನು ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಇದು ಕೂಡ ಹಾಗೆ 53,250ರಿಂದ ಸ್ಯಾಲ್ರಿ ಪ್ರಾರಂಭವಾಗ್ತದೆ. ಇನ್ನು ಹುದ್ದೆ ಸಂಖ್ಯೆ 2 ಹುದ್ದೆ ಖಾಲಿ ಇದೆ. ಇನ್ನು ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್ ಗ್ರೂಪ್ ಬಿ ಹುದ್ದೆ, ಇದು ಕೂಡ ಹಾಗೇನೆ 53,250ರಿಂದ ಪ್ರಾರಂಭವಾಗುತ್ತೆ. ಒಂದು ಹುದ್ದೆ ಖಾಲಿ ಇದೆ. ಕಿರಿಯ ಅಭಿಯಂತರರು ಸಿವಿಲ್ ಗ್ರೂಪ್ ಸಿ ಹುದ್ದೆ 39,170ರಿಂದ ಸ್ಯಾಲ್ರಿ ಪ್ರಾರಂಭವಾಗುತ್ತೆ. ಒಟ್ಟು 20 ಹುದ್ದೆ ಖಾಲಿ ಇರುವಂಥದ್ದು. ಇನ್ನು ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಸಿ ಹುದ್ದೆ, ಇದು ಕೂಡ ಅಷ್ಟೇ ಸ್ಯಾಲ್ರಿ 39,170ರಿಂದ ಪ್ರಾರಂಭವಾಗುತ್ತೆ. ಒಟ್ಟು 20 ಹುದ್ದೆ ಖಾಲಿ ಇದೆ, ಪ್ಲಸ್ ಒಂದು ಹುದ್ದೆ ಹಿಂಬಾಕಿ ಖಾಲಿ ಇರುವಂಥದ್ದು. ಇನ್ನು ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಸಿ 39,170 ಸ್ಯಾಲ್ರಿ ಪ್ರಾರಂಭವಾಗುತ್ತೆ. ಒಟ್ಟು 10 ಹುದ್ದೆ ಖಾಲಿ ಇದೆ. ಇನ್ನು ಸಹಾಯಕ ಗ್ರೂಪ್ ಸಿ 34,510ರಿಂದ ಸ್ಯಾಲ್ರಿ ಪ್ರಾರಂಭವಾಗುತ್ತೆ. ಒಟ್ಟು 3 ಹುದ್ದೆ ಖಾಲಿ ಇದೆ. ಇದು ಹಿಂಬಾಕಿ ಹುದ್ದೆ ಆಗಿರುತ್ತೆ. ಇನ್ನು ಕಿರಿಯ ಸಹಾಯಕ ಗ್ರೂಪ್ ಸಿ ಇದು ಸ್ಯಾಲ್ರಿ 27,750 50ರಿಂದ ಪ್ರಾರಂಭವಾಗುತ್ತೆ. ಒಟ್ಟು 50 ಹುದ್ದೆ ಖಾಲಿ ಇರುವಂಥದ್ದು. ಇನ್ನು ಮಾಪನ ಓದುಗ ಗ್ರೂಪ್ ಸಿ ಹುದ್ದೆ ಆಗಿರುತ್ತೆ. 27,750ರಿಂದ ಸ್ಯಾಲ್ರಿ ಪ್ರಾರಂಭವಾಗುತ್ತೆ. ಇನ್ನು 37 ಹುದ್ದೆ ಖಾಲಿ ಇದೆ. ಇದು ಹಿಂಬಾಕಿ ಹುದ್ದೆ ಆಗಿರುತ್ತೆ. ಇನ್ನು ಎರಡನೇ ದರ್ಜೆ ಉಗ್ರಾಣ ಪಾಲಕ, ಇದು 27,750ರಿಂದ ಸ್ಯಾಲ್ರಿ ಪ್ರಾರಂಭವಾಗುತ್ತೆ. ಒಟ್ಟು 4 ಹುದ್ದೆ ಖಾಲಿ ಇದ್ದು ಇದು ಹಿಂಬಾಕಿ ಹುದ್ದೆಯಾಗಿರುತ್ತೆ. ಟೋಟಲ್ ನೋಡೋದಾದರೆ 120 ಪ್ಲಸ್ 45 ಹಿಂಬಾಕಿ ಹುದ್ದೆ ಖಾಲಿ ಇರುವಂಥದ್ದು. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ ನೋಡೋದಾದರೆ ಸಹಾಯಕ ಅಭಿಯಂತರರು ಸಿವಿಲ್, ಇದು ಗ್ರೂಪ್ ಬಿ, ಇದಕ್ಕೆ ಬೇಕಾಗಿರುವ ವಿದ್ಯಾರ್ಹತೆ ಮಾನ್ಯತೆ ಪಡೆದಿರುವಂಥ ವಿಶ್ವವಿದ್ಯಾನಿಲಯದಿಂದ BE ಡಿಗ್ರಿಯನ್ನು ಪಾಸಾಗಿರಬೇಕು ಮತ್ತು 6 ತಿಂಗಳಕ್ಕಿಂತ ಕಡಿಮೆ ಇರದಂತೆ ಬೇಸಿಕ್ ಕಂಪ್ಯೂಟರ್ ಕೋರ್ಸನ್ನು ಮಾಡಿರಬೇಕು. ಅಂಥವರಿಗೆ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಬಿ ಹುದ್ದೆ, ಮಾನ್ಯತೆ ಪಡೆದಿರುವಂತಹ ವಿಶ್ವವಿದ್ಯಾನಿಲಯದಿಂದ ಎಲೆಕ್ಟ್ರಿಕಲ್ ಇಂಜಿನಿಯರಲ್ಲಿ BE ಪದವಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಅಷ್ಟೆಲ್ಲ 6 ತಿಂಗಳಿಗಿಂತ ಕಡಿಮೆ ಇಲ್ಲದಂತೆ ಬೇಸಿಕ್ ಕಂಪ್ಯೂಟರ್ ಕೋರ್ಸ್ ಏನಿದೆ ಇದನ್ನು ಕಂಪ್ಲೀಟ್ ಮಾಡಿದರೆ ಅಂಥವ್ರಿಗೆ ಈ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು.
ಇನ್ನು ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಬಿ, ಇದು ಕೂಡ ಅಷ್ಟೇ ಮಾನ್ಯತೆ ಪಡೆದಿರುವಂಥ ವಿಶ್ವವಿದ್ಯಾನಿಲಯದಿಂದ ಮೆಕ್ಯಾನಿಕಲ್ ಇಂಜಿನಿಯರಲ್ಲಿ ಪದವಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಅಷ್ಟೇ ಅಲ್ಲ, ಬೇಸಿಕ್ ಕಂಪ್ಯೂಟರ್ ಕೋರ್ಸ್ ಏನಿದೆ ಇದನ್ನು ಕಂಪ್ಲೀಟ್ ಮಾಡಿದರೆ ಅಂಥವರಿಗೆ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್ ಗ್ರೂಪ್ ಬಿ ಹುದ್ದೆ, ಇದು ಕಂಪ್ಯೂಟರ್ ಸೈನ್ಸಲ್ಲಿ ಮಾನ್ಯತೆ ಪಡೆದಿರುವಂತಹ ವಿಶ್ವವಿದ್ಯಾನಿಲಯದಿಂದ ಪದವಿಯನ್ನು ಕಂಪ್ಲೀಟ್ ಮಾಡಿರಬೇಕು ಅಥವಾ 6 ಮಂತ್ಗಿಂತ ಕಡಿಮೆ ಇಲ್ಲದಂತೆ ಕಂಪ್ಯೂಟರ್ ಕೋರ್ಸನ್ನು ಮಾಡಿರಬೇಕು. ಇನ್ನು ಕಿರಿಯ ಅಭಿಯಂತರರು ಸಿವಿಲ್, ಇದು 3 ವರ್ಷದ ಡಿಪ್ಲೊಮಾ ಕೋರ್ಸನ್ನು, ಇಂಜಿನಿಯರಿಂಗ್ ಕೋರ್ಸನ್ನು ಮಾನ್ಯತೆ ಪಡೆದಿರುವಂತಹ ಶಿಕ್ಷಣ ಸಂಸ್ಥೆಯಿಂದ ಪಡೆದಿರಬೇಕು ಮತ್ತು 6 ತಿಂಗಳಿಗಿಂತ ಕಡಿಮೆ ಇಲ್ಲದಂಥ ಬೇಸಿಕ್ ಕಂಪ್ಯೂಟರ್ ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು. ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಸಿ, ಇದು ಕೂಡ ಅಷ್ಟೇ ಮಾನ್ಯತೆ ಪಡೆದಿರುವಂಥ ಶಿಕ್ಷಣ ಸಂಸ್ಥೆಯಿಂದ 3 ವರ್ಷದ ಡಿಪ್ಲೊಮಾ ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು ಮತ್ತು 6 ತಿಂಗಳಿಗಿಂತ ಕಡಿಮೆ ಇಲ್ಲದಂತಹ ಬೇಸಿಕ್ ಕಂಪ್ಯೂಟರ್ ಕೋರ್ಸನ್ನು ಕಂಪ್ಲೀಟ್ ಮಾಡಿದರೆ ಅಂಥವರಿಗೆ ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್, ಇದು ಕೂಡ ಅಷ್ಟೇ ಮಾನ್ಯತೆ ಪಡೆದಿರುವಂಥ ಶಿಕ್ಷಣ ಸಂಸ್ಥೆಯಿಂದ 3 ವರ್ಷದ ಡಿಪ್ಲೊಮಾ ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು ಮತ್ತು 6 ತಿಂಗಳಿಗಿಂತ ಕಡಿಮೆ ಇಲ್ಲದಂತೆ ಬೇಸಿಕ್ ಕಂಪ್ಯೂಟರ್ ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು. ಸಹಾಯಕ ಗ್ರೂಪ್ ಸಿ, ಇದು ಕೂಡ ಅಷ್ಟೇ ಮಾನ್ಯತೆ ಪಡೆದಿರುವಂಥ ವಿಶ್ವವಿದ್ಯಾನಿಲಯದಿಂದ ಆರ್ಟ್ಸ್, ಕಾಮರ್ಸ್, ಸೈನ್ಸಲ್ಲಿ ಪದವಿಯನ್ನು ಪೂರೈಸಿದರೆ ಅಂಥವರಿಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಕಿರಿಯ ಸಹಾಯಕ ಗ್ರೂಪ್ ಸಿ, ಇದು ಕೂಡ ಅಷ್ಟೇ PUC ಪಾಸಾಗಿದ್ದರೆ ಅಂಥವರಿಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಷ್ಟೇ ಅಲ್ಲ, ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಏನಿದೆ ಮತ್ತು ಕೋರ್ಸ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿದರೆ ಅಂಥವರಿಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಮಾಪನ ಓದುಗ ಗ್ರೂಪ್ ಸಿ, ಇದು ಕೂಡ ಅಷ್ಟೇ PUCಯನ್ನು ಕಂಪ್ಲೀಟ್ ಮಾಡಿರಬೇಕು ಮತ್ತು 6 ಮಂತ್ ಕಡಿಮೆ ಇಲ್ಲದಂತೆಯೇ ಕಂಪ್ಯೂಟರ್ ಕೋರ್ಸನ್ನು ಕಂಪ್ಲೀಟ್ ಮಾಡಿದರೆ ಅಂಥವರಿಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಎರಡನೇ ದರ್ಜೆ ಉಗ್ರಾಣ ಪಾಲಕ, ಇದು ಕೂಡ ಅಷ್ಟೇ PUCಯನ್ನು ಕಂಪ್ಲೀಟ್ ಮಾಡಿರಬೇಕು. ಇನ್ನು ಬೇಸಿಕ್ ಕಂಪ್ಯೂಟರ್ ಕೋರ್ಸನ್ನು ಮಾಡಿದರೆ ಅಂಥವರಿಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಭ್ಯರ್ಥಿಗಳು ಯಾರು ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅಂಥವ್ರಂದರೆ ನಿಮ್ಮ ಕ್ವಾಲಿಫಿಕೇಷನ್ ಏನಿದೆ ಅದರಲ್ಲಿ ನೀವು 50% ಅಂಕ ಗಳಿಸಿದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಷ್ಟೇ ಅಲ್ಲ, ನಿಮ್ಮ ಪದವಿ ಕೋರ್ಸ್ ಇರ್ಬೋದು ಅಥವಾ ನಿಮ್ಮ ಡಿಪ್ಲೊಮಾ ಕೋರ್ಸಲ್ಲಿ ಈ ಕಂಪ್ಯೂಟರ್ನ ಒಂದು ಸಬ್ಜೆಕ್ಟಾಗಿ ನೀವು ಸ್ಟಡಿ ಮಾಡಿದರೆ ಅದನ್ನು ಗಣಕಯಂತ್ರ ವ್ಯಾಸಂಗ ಅಂತೇಳಿ ಪರಿಗಣಿಸಲಾಗುವುದು ಅಂತ ತಿಳಿಸಿದ್ದಾರೆ. ಇನ್ನು ಇದು ಈ ಮೇಲ್ಕಂಡ ಹುದ್ದೆ ಏನು ನಿಗದಿಪಡಿಸಿದ್ದಾರೆ ವಿದ್ಯಾರ್ಹತೆ, ಅದಕ್ಕಿಂತ ಹೊರತುಪಡಿಸಿ ಬೇರೆ ವಿದ್ಯಾರ್ಹತೆ ಹೊಂದಿದ್ದು ನೀವು ಅದಕ್ಕೆ ಅಪ್ಲಿಕೇಶನ್ ಹಾಕಿದರೆ ಅದನ್ನು ರಿಜೆಕ್ಟ್ ಮಾಡಲಾಗುತ್ತೆ ಅಂತೇಳಿ ತಿಳಿಸಿದ್ದಾರೆ. ಅದಕ್ಕೆ ಈ ಪ್ರಾಧಿಕಾರ ಏನಿದೆ ಅದು ಜವಾಬ್ದಾರಿ ಅಲ್ಲ ಅಂತ ತಿಳಿಸಿರುವಂಥದ್ದು. ಇನ್ನು ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ ಅಂದರೆ 18 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು. ಹಾಗೆ ಜನರಲ್ ಕ್ಯಾಟಗರಿಯವರಿಗೆ 38 ಇಯರ್ಸ್ ಏಜ್ ಲಿಮಿಟ್ ಇರುವಂಥದ್ದು. ಹಾಗೆ 2A 2B 3A 3B ಅವರಿಗೆ 41 ಇಯರ್ಸ್ ಏಜ್ ಲಿಮಿಟ್ ಇರುವಂಥದ್ದು. ಹಾಗೆ SC ST category 1 ಅವರಿಗೆ 43 ಇಯರ್ಸ್ ಏಜ್ ಲಿಮಿಟ್ ಇರೋದು. ಅಷ್ಟೇ ಅಲ್ಲ, ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. ಇನ್ನು ಮಾಜಿ ಸೈನಿಕರಾಗಿದ್ದರೆ ಅವರು ಸೇವೆ ಸಲ್ಲಿಸಿದ ಅಷ್ಟು ಅವಧಿಗೆ 3 ವರ್ಷನ ಸೇರಿಸಿದ್ರೆ ಎಷ್ಟಾಗುತ್ತೋ ಅಷ್ಟು ವರ್ಷ. ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ 10 ವರ್ಷ ಇದೆ.
ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ನೋಡೋದಾದರೆ, ಅವರ ಅಫಿಷಿಯಲ್ ವೆಬ್ಸೈಟ್ ಏನಿದೆ ಆ ವೆಬ್ಸೈಟ್ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 17-11-2025. ಹಾಗೆಯೇ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25-11-2025. ತುಂಬ ದಿವಸ ಇಲ್ಲಿ ಕೊಡಲಿಲ್ಲ, 25ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿರುತ್ತೆ. ಇನ್ನು ಪೇಮೆಂಟ್ ಮಾಡಲಿಕ್ಕೆ 26ಗೆ ಲಾಸ್ಟ್ ಡೇಟ್ ಆಗಿರುತ್ತೆ. ಆದ್ದರಿಂದ ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ. ಇನ್ನು ಪೇಮೆಂಟ್ ಎಷ್ಟಿದೆ ಅಂತೇಳಿ ನೋಡೋದಾದರೆ, ಕ್ಯಾಟಗರಿ 2A 2B 3A 3B ಅವರಿಗೆ 750 ರುಪೀಸ್ ಇರುತ್ತೆ. ಹಾಗೆ SC ST category 1 ಮಾಜಿ ಸೈನಿಕರು ಇವರಿಗೆ 500 ರುಪೀಸ್ ಫೀಸ್ ಪೇ ಇರುತ್ತೆ. ಒಂದು ಸಲ ಫೀಸ್ ಪೇ ಮಾಡಿದರೆ ಅದನ್ನು ವಾಪಸ್ಸು ಹಿಂದಿರುಗಿಸಲಾಗುವುದಿಲ್ಲ ಅಂತ ತಿಳಿಸಿದ್ದಾರೆ. ಹಾಗೆ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿ ಎಕ್ಸಾಮ್ ಫೀಸ್ ಇರುತ್ತೆ. ಪರೀಕ್ಷಾ ವಿಧಾನ ನೋಡೋದಾದರೆ OMR sheet ಮೂಲಕ ಅಂದರೆ ಮಾದರಿಯಲ್ಲಿ ಎಕ್ಸಾಮನ್ನು ನಡೆಸುವಂಥದ್ದು. ಪರೀಕ್ಷಾ ಕೇಂದ್ರಗಳು ನೋಡಿದ್ರೆ ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ಎಕ್ಸಾಮ್ ನಡೆಸಲಾಗುತ್ತೆ. ಇನ್ನು ಯಾರೇ ಕನ್ನಡ ಭಾಷೆ ಬಗ್ಗೆ ನೋಡೋದಾದರೆ SSLC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಕನ್ನಡ ಭಾಷೆಯಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಯಾರು ವ್ಯಾಸಂಗ ಮಾಡಿರ್ತೀರ ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನಿದೆ ಅವ್ರು ನಡೆಸಿರುವಂತಹ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಏನಿದೆ ಅದರಲ್ಲಿ ತೇರ್ಗಡೆ ಹೊಂದಿದರೆ ಅಂಥವರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರಿಬೇಕು ಅಂತ ಇಲ್ಲ. ಇನ್ನು ಪತ್ರಿಕೆ ಬಗ್ಗೆ ನೋಡೋದಾದರೆ ಪೇಪರ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ಪತ್ರಿಕೆ 1, ಪತ್ರಿಕೆ 2 ಇರುತ್ತೆ. ಒಟ್ಟು 100 ಮಾರ್ಕ್ಸಿಗೆ ಇರುವಂಥದ್ದು. 2 ಗಂಟೆ ಎಕ್ಸಾಮ್ ನಡೆಸ್ತಾರೆ. ಇಲ್ಲಿ ವಿಡಿಯೋನ ಪಾಸ್ ಮಾಡಿ ನೋಡಿ, ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ, ತುಂಬ ಲಾಂಗ್ ಇದೆ ಅಂತೇಳಿ. ಎಸ್, ಈ ರೀತಿಯಾಗಿ ಎಕ್ಸಾಮನ್ನು ನಡೆಸುವಂಥದ್ದು. ಪೇಪರ್ ಸೆಕೆಂಡು ಸಾಮಾನ್ಯ ಕನ್ನಡ ಇರುತ್ತೆ, ಸಾಮಾನ್ಯ ಇಂಗ್ಲೀಷು, ಕಂಪ್ಯೂಟರ್ ನಾಲೆಜ್ ಇರುತ್ತೆ. ಕಿರಿಯ ಸಹಾಯಕರಿದು. ಇನ್ನು ನೆಗೆಟಿವ್ ಮಾರ್ಕ್ಸಿಂಗ್ ಇರುತ್ತೆ, ಅದರಿಂದ ಕೇರ್ಫುಲ್ಲಾಗಿ ಎಕ್ಸಾಮ್ ಬರೆಯುವಾಗ ನೋಡಿಕೊಂಡು ಆನ್ಸರ್ ಮಾಡಿ. ಈ ಸಲ ಐದು ಆಯ್ಕೆಗಳಿರುತ್ತೆ ಎಕ್ಸಾಮಲ್ಲಿ. ಆ 5 ಆಯ್ಕೆಯನ್ನು ನೋಡಿಕೊಂಡು ಆಯ್ಕೆ ಮಾಡ್ಕೊಳ್ಳಿ. ಎಸ್, ಇಲ್ಲಿ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಲಿಕ್ಕಿಂತ ಮುಂಚೆ ಕೇರ್ಫುಲ್ಲಾಗಿ ಓದ್ಕೊಳ್ಳಿ. ಇಲ್ಲಿ ಒಂದು ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದಾರೆ, ಓದ್ಕೊಂಡು ಆಮೇಲೆ ಅಪ್ಲಿಕೇಶನನ್ನು ಹಾಕಿ. ಇದು ಅಫಿಷಿಯಲ್ ವೆಬ್ಸೈಟದ ಅಡ್ರೆಸ್ ಏನಿದೆ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಎಸ್, ಯಾರು ಎಲಿಜಿಬಲ್ ಇದ್ದೀರಾ ಮತ್ತು ಯಾರಿಗೆ ಇಂಟ್ರೆಸ್ಟ್ ಇದೆ ಅಂಥವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿರುವಂತಹ ಕಿರಿಯ ಸಹಾಯಕರು, ಇಂಜಿನಿಯರು ಮತ್ತು ಸಹಾಯಕ ಹುದ್ದೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೋತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಯಾರಿಗಿದ್ರ ಅಗತ್ಯತೆ ಇದೆಯೋ ಅಂಥವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, yes, thank you for watching.